ಈ ದಿನದ ವಿಡಿಯೋದಲ್ಲಿ ಸೂಕ್ಷ್ಮ ಶರೀರಕ್ಕೂ ಕೂಡ ನೋವು, ಬಾಧೆ, ಸಂಕಟ, ಸಮಸ್ಯೆಗಳು ಉತ್ಪನ್ನವಾಗ್ತಾವ, ನ್ಯೂನ್ಯತೆಗಳು ಉತ್ಪನ್ನವಾಗ್ತಾವ, ಆಗೋದಾದ್ರೆ ಯಾವ ರೀತಿ ಆಗುತ್ತೆ, ಅದರಿಂದ ಏನೇನಾಗುತ್ತೆ, ಈ ಎಲ್ಲ ಅಂಶಗಳನ್ನ ತಿಳಿತಾ ಹೋಗೋಣ. ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ಈಗ ಯಾರಿಗೆ ಭೌತಿಕ ದೇಹದ ಬಗ್ಗೆ, ಸೂಕ್ಷ್ಮ ಶರೀರದ ಬಗ್ಗೆ, ಕಾರಣ ಶರೀರದ ಬಗ್ಗೆ ತಿಳಿದಿದೆ ಅವರಿಗೆ ಈ ಒಂದು ಸೂಕ್ಷ್ಮ ಶರೀರದ ಜೊತೆ ಆಗ್ತಕ್ಕಂಥ ಆಗುಹೋಗುಗಳ ಬಗ್ಗೆ ತಿಳಿಲಿಕ್ಕೆ ಕಷ್ಟ ಸಾಧ್ಯ ಆಗೋದಿಲ್ಲ. ಆದ್ರೆ ಯಾರಿಗೆ ಭೌತಿಕ ದೇಹ ಅಥವಾ ಸೂಕ್ಷ್ಮ ಶರೀರ, ಕಾರಣ ಶರೀರ, ಈ ಭೌತಿಕ ಸ್ವರೂಪ ಇತ್ಯಾದಿಗಳ ಬಗ್ಗೆ ಗೊತ್ತಿರೋದಿಲ್ಲ, ಅವಶ್ಯವಾಗಿ ಹಳೆ ವಿಡಿಯೋಸ್ಗಳನ್ನ ವೀಕ್ಷಿಸಿ. ಮನುಷ್ಯ ಜೀವನದ ಬಗ್ಗೆ, ಜೀವದ ಬಗ್ಗೆ, ಮನುಷ್ಯನ ದೇಹ ಸ್ಥಿತಿಯ ಬಗ್ಗೆ ತಿಳಿಬೇಕಂತಂದ್ರೆ ನೀವು ಹಿಂದಿನ ಎಲ್ಲ ಸಾಕಷ್ಟು ವಿಡಿಯೋಸ್ಗಳನ್ನ ಅವಶ್ಯವಾಗಿ ನೋಡ್ಲೇಬೇಕು. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋಣ. ಸೂಕ್ಷ್ಮ ಶರೀರ ನೋವು, ಬಾಧೆ, ಸಂಕಟಕ್ಕೆ ಒಳಪಡುತ್ತಾ ಅಥವಾ ಅದರ ದೇಹದ ಅಂದ್ರೆ ಒಂದು ಸೂಕ್ಷ್ಮ ಶರೀರದ ಅಂಗಹೀನತೆ ಉಂಟಾಗುತ್ತಾ, ತೊಂದರೆಗುಂಟಾಗುತ್ತಾ, ಅದಕ್ಕೂ ರೋಗ ರುಜಿನ ಬರುತ್ತಾ? ದೇಹ ಏನ ಪೃಥ್ವಿ ತತ್ವದಿಂದ ಕೂಡಿದೆ, ಜಲತತ್ವದಿಂದ ಕೂಡಿದೆ, ಹಾಗಾಗಿ ಅದಕ್ಕೆ ರೋಗ ರುಜಿನ ಬರುತ್ತೆ ಅನ್ಕೊಳ್ಳೋಣ. ಸೂಕ್ಷ್ಮ ಶರೀರ ಇರೋದೇ ಮೂರು ತತ್ವದಿಂದ, ಅಗ್ನಿತತ್ವ, ವಾಯುತತ್ವ ಮತ್ತು ಆಕಾಶ ತತ್ವದಿಂದ. ಈ ರೀತಿಯಾಗಿ ತತ್ವದಿಂದ ಇರ್ತಕ್ಕಂಥದ್ದು ಕೂಡ ನೋವು, ಸಂಕಟ, ರೋಗ ರುಜಿನ ಬಾಧೆಗೆ ಒಳಗಾಗುತ್ತಾ ಅಂತ ನೀವು ಕೇಳುವುದಾದ್ರೆ ಹೌದು. ಸೂಕ್ಷ್ಮ ಶರೀರವೂ ಕೂಡ ಹಾನಿಗೆ ಒಳಪಟ್ಟಂತಹ ಕಾರಣದಿಂದ ಮುಂದಿನ ಜನ್ಮದಲ್ಲಿ ಮಕ್ಕಳು ಹುಟ್ಟಬೇಕಾದ್ರೆ ರೋಗಗ್ರಸ್ತವಾಗಿ ಹುಟ್ಟುತ್ತಾರೆ. ಅದಕ್ಕೆ ಅವರು ವಂಶ ಪಾರಂಪರ್ಯವಾಗಿ ಯಾವುದು ರೋಗ ಇರೋದಿಲ್ಲ, ರುಜಿನ ಇರೋದಿಲ್ಲ, ಎಲ್ಲ ಸತಿಪತಿಗಳು ಯಾರಿರ್ತಾರೆ ಪರಿಪೂರ್ಣವಾಗಿ ಆರೋಗ್ಯಪೂರ್ಣ, ಸ್ವಸ್ಥ, ದಷ್ಟಪುಷ್ಟವಾಗಿರ್ತಾರೆ, ಒಳ್ಳೆ ಎಜುಕೇಟೆಡ್, ಒಳ್ಳೆ ಮನೆತನ, ಎಲ್ಲ ಅನುಕೂಲ ಕೂಡ ಇರುತ್ತೆ. ಆದ್ರೂ ಕೂಡ ಹುಟ್ಟಿನಿಂದಾನೇ ರೋಗಗ್ರಸ್ತ ಹುಟ್ಟುತ್ತಾರೆ ಅಂದ್ರೆ ಅವರು ಸೂಕ್ಷ್ಮ ಶರೀರದಲ್ಲಿ ನ್ಯೂನ್ಯತೆಗಳಿರ್ತಾವೆ ಅಂತಾನೆ ಅರ್ಥ. ಸೂಕ್ಷ್ಮ ಶರೀರಕ್ಕೂ ಕೂಡ ನ್ಯೂನ್ಯತೆಗಳು ಎಂಬತಕ್ಕಂಥದ್ದು ಅವಶ್ಯವಾಗಿ ಉಂಟಾಗುತ್ತೆ. ಅದು ಯಾವ್ಯಾವ ರೀತಿ ಉಂಟಾಗುತ್ತೆ? ಈಗ ಉದಾಹರಣೆಗೆ ಒಂದು ಚೆನ್ನಾಗಿರ್ತಕ್ಕಂಥ ಸೂಕ್ಷ್ಮ ಶರೀರ, ಅದು ಮನುಷ್ಯನ ಜೀವನದಲ್ಲಿ ಸರಿಯಾಗಿ ನಡೀತಾ ಇದೆ. ಅಂತಹ ಒಂದು ಸೂಕ್ಷ್ಮ ಶರೀರಕ್ಕೆ ಅನ್ಯ ಸೂಕ್ಷ್ಮ ಶರೀರಗಳು ಹಾನಿಯನ್ನು ಉಂಟು ಮಾಡ್ತಿದ್ದು ಅಥವಾ ದಾಳಿಯನ್ನು ಉಂಟು ಮಾಡ್ದು ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾವೆ, ನೀವು ಒಂದು ಮೈದದ ಉಂಡೆಯನ್ನ ನೀವು ಉದಾಹರಣೆಯಾಗಿ ತಗೊಂಡ್ರೆ, ನೀವು ಅದನ್ನ ಯಾವ ರೀತಿಯಾಗಿ ಹೀಜುತ್ತೀರಾ ಅಂದ್ರೆ ಒಂದು ಒಬ್ಬಟ್ಟು ಮಾಡಲು ಎಷ್ಟು ಬೇಕು ಅಷ್ಟು ಆ ಒಂದು ಮೈದವನ್ನು ತಗೋತೀರಾ, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಯಾವ ಆಕೃತಿ ಬೇಕು, ರೌಂಡ್ ಬೇಕು, ಚಪಟೆಯಾಗಿ ಬೇಕು, ಯಾವ ರೀತಿಯಾಗಿ ಬೇಕು ಅದನ್ನ ನೀವು ರಚನೆ ಮಾಡ್ಕೋತೀರಾ, ಅಂದ್ರೆ ತಯಾರು ಮಾಡ್ತೀರಾ. ಒಬ್ಬಿಟ್ಟನ್ನ ಮಾಡೋದಕ್ಕೆ ಆ ಒಂದು ಮೈದಾದಲ್ಲಿ ನಿಮಗೆ ಬೇಕಾದಂತಹ ರಚನೆ ಮಾಡ್ತೀರಾ. ಅಂದ್ರೆ ಏನದು, ಅದು ಹೀಜತಕ್ಕಂತಹ, ಮತ್ತು ಅದು ನಿಮ್ಮ ಆಕಾರಕ್ಕೆ ಅನುಗುಣವಾಗಿ ರಚನೆ ಆಗ್ತಕ್ಕಂಥ ಸ್ಥಿತಿಯನ್ನ ಹೊಂದಿದೆ ಅಂತ ಅರ್ಥ. ಈ ಸೂಕ್ಷ್ಮ ಶರೀರವು ಕೂಡ ಅಷ್ಟೇ. ಆ ಸೂಕ್ಷ್ಮ ಶರೀರವನ್ನ ಹೆಚ್ಚು ಉತ್ಕೃಷ್ಟ ಸ್ಥಿತಿಗೆ ಮತ್ತು ಹೆಚ್ಚು ಶಕ್ತಿಯುತ ಸ್ಥಿತಿಗೆ ಮತ್ತು ಅದನ್ನ ಕಡಿಮೆ ಸ್ಥಿತಿಗೂ ಕೂಡ ಪರಿವರ್ತನೆ ಆಗ್ತಕ್ಕಂಥ ವಿಧಾನ ಅದರಲ್ಲಿದೆ. ಹಾಗಿದ್ದಾಗ ಯಾವೊಬ್ಬ ಮನುಷ್ಯರು ಹೀಗೇ ಕೂತ್ಕೊಂಡಿರ್ತಾರೆ ನೋಡಿ, ಗೂನಾಗಿ ಹಿಂಗೆ ಕೂತ್ಕೊಂಡಿರ್ತಾರೆ, ಹೀಗೆ ಕೂತ್ಕೊಂಡು ಹಿಂಗೆ ಹಿಂಗೆ ಮುದುರ್ಕೊಂಡು ಕೂತಿರ್ತಾರೆ, ಹೀಗೆ ವಕ್ರವಾಗಿ ಹೀಗೆ ಕೂತಿರ್ತಾರೆ. ಅವ್ರು ಹೀಗೆ ಕೂತ್ಕೊಂಡ್ರೆ ಹೀಗೆ ಕುತ್ತಿಗೆ ಹಿಡ್ದಿರುತ್ತೆ. ಒಬ್ಬ ಪ್ರಖ್ಯಾತ ಸೈಂಟಿಸ್ಟ್ ಅವರನ್ನ ನೀವು ನೋಡಿ, ಈ ರೀತಿಯಾಗಿ ಕೂತ್ಕೊಂಡಿದ್ರೆ ಅವ್ರ ಕುತ್ತಿಗೆ ಹೀಗೇನೆ ಹಿಡಿದೋಗಿರುತ್ತೆ. ಈಗ ಯಾರೇ ಆಗಿರ್ಬೋದು, ಅವ್ರು ಕೂರ್ತಕ್ಕಂಥ ಆಂಗಲ್ ಅನ್ನ ನೋಡಿ, ಅವ್ರು ಅದೇ ರೀತಿಯಾಗಿ ಕೂರ್ತಕ್ಕಂಥ, ಇವಾಗ ಇದೇ ರೀತಿ ಕೂರೋದು ಅಭ್ಯಾಸ, ಬೇರೆ ರೀತಿ ಕೂತ್ರೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತಾರೆ ಯಾರು ಕುಟುಂಬ ವರ್ಗದವ್ರು. ಯಾಕೆ ಆ ರೀತಿಯಾಗಿ ಕೂತ್ಕೊಂಡಿರ್ತಾರೆ? ಸೂಕ್ಷ್ಮ ಶರೀರ ಅದೇ ರೀತಿಯಾಗಿ ರಚನೆ ಆಗುತ್ತೆ ಒಳಗಡೆ, ದೇಹದ ಸ್ಥಿತಿಗೆ ಅನುಗುಣವಾಗಿ ಅದೇ ರೀತಿ ಈ ಸೂಕ್ಷ್ಮ ಶರೀರ ಹಿಗ್ತಕ್ಕಂಥದ್ದು, ಕುಗ್ತಕ್ಕಂಥದ್ದು, ಹಿಂಗೆ ಹಿಂದಕ್ಕೆ ರೊಟೇಟ್ ಆಗ್ತಕ್ಕಂಥದ್ದು, ಮುಂದಕ್ಕೆ ಬಗ್ತಕ್ಕಂಥದ್ದು, ಟ್ವಿಸ್ಟ್ ಆಗ್ತಕ್ಕಂಥದ್ದು ಎಲ್ಲ ಆಗುತ್ತೆ. ಅದಕ್ಕೆ ಎಷ್ಟು ಜನ ಧ್ಯಾನದ ಮೂಲಕ ಅಲ್ಲ, ಯೋಗದ ಮೂಲಕ ತನ್ನನ್ನ ತಾನು ರೊಟೇಟ್ ಮಾಡ್ಕೋತಾರೆ, ತಿರುಗ್ತಾರೆ, ಹಿಂಗೆ ಕುತ್ತಿಗೆನ ಹೀಗೆ ಹಿಡ್ಕೊಂಡು ಹಿಂಗೆ ರೊಯ್ಯ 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 ರೊಯ್ಯ. ನೀವೆಲ್ಲ ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಮಾಡ್ತಕ್ಕಂಥದ್ದನ್ನ ನೀವು ನೋಡಿರ್ತೀರ. ಹೀಗೆ ಪೂರ್ಣ ಹಿಂದಕ್ಕೆ ಹೋಗಿ ಬೆಂಡ್ ಆಗ್ತಾರೆ ಎಲ್ಲ ಮನುಷ್ಯರು. ಎಲ್ಲರಿಗೆ ಯಾಕೆ ಆಗ್ಬಾರ್ದು? ಯಾಕೆಂದ್ರೆ ಆ ಒಂದು ಸೂಕ್ಷ್ಮ ಶರೀರವನ್ನು ಒಳಗಡೆಯಿಂದ ಟ್ರೈನಿಂಗ್ ಮಾಡಿ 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 ಆ ರೀತಿಯಾಗಿ ಬೆಳವಣಿಗೆಯನ್ನು ಬೆಳೆಸ್ಕೊಂಡಿರ್ತಾರೆ. ಆ ಸೂಕ್ಷ್ಮ ಶರೀರ ಯಾವ ರೀತಿಯಾಗಿ ಬೇಕಾದ್ರೂ ಈ ಪಂಚತತ್ವದ ದೇಹದೊಂದಿಗೆ ಸೇರಿಕೊಂಡು ನುಲಿತಕ್ಕಂತಹ, ನಡೀತಕ್ಕಂತಹ, ತಿರುಗ್ತಕ್ಕಂತಹ, ಮಡಿಸ್ತಕ್ಕಂತಹ ಎಲ್ಲ ವಿಧಾನಕ್ಕೂ ಕೂಡ ಅದು ಅಡ್ಜಸ್ಟ್ ಆಗೋಗಿರುತ್ತೆ. ಈ ಸೂಕ್ಷ್ಮ ಶರೀರ ಬೆಳೀತಕ್ಕಂಥದ್ದು, ಕುಗ್ತಕ್ಕಂಥದ್ದು, ಹಾನಿಗೆ ಒಳಪಡ್ತಕ್ಕಂಥದ್ದು, ರೋಗಗ್ರಸ್ತವಾಗ್ತಕ್ಕಂಥ ಎಲ್ಲ ಕಾರ್ಯಗಳು ಕೂಡ ನಡೀತಾವೆ. ಈ ದೇಹ ಅವನತಿಯನ್ನ ಹೊಂದಿ ದೇಹದಿಂದ ಜೀವಾತ್ಮ ಬಿಡುಗಡೆ ಆಗೋದು ಅಥವಾ ಬೇರ್ಪಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕಂದ್ರೆ ಆ ಜೀವಾತ್ಮಕ್ಕೆ ಬಾಧೆಯಾದಾಗಲೇ ಆ ದೇಹವನ್ನು ತೊರೆತಕ್ಕಂಥದ್ದು, ಅಲ್ಲಿವರೆಗೆ ಅದು ಹೋಗೋದಿಲ್ಲ. ಅಂದ್ರೆ ಆ ಜೀವಾತ್ಮ ಎಂಬತಕ್ಕಂಥದ್ದು ರೋಗಗ್ರಸ್ತವಾಗುತ್ತೆ. ಅದಕ್ಕೆ ಅಂಟಿಕೊಂಡಿರ್ತಕ್ಕಂಥ ಈ ಭೂದೇಹ ರೋಗಗ್ರಸ್ತವಾಗೋದ್ರಿಂದ ಸೂಕ್ಷ್ಮ ಶರೀರ ಕೂಡ ರೋಗಗ್ರಸ್ತವಾಗುತ್ತೆ. ಹಾಗೇನಾಗುತ್ತೆ, ಈ ಒಂದು ರೋಗಗ್ರಸ್ತ ಸ್ಥಿತಿಯಿಂದ ಸರಿಯಾದ ರೀತಿಯ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾರಿಗೆ ಮೆಮೊರಿ ಪವರ್ ಇರೋಲ್ಲ ಅಂತಾರೆ, ಮಾನಸಿಕ ಅಸ್ವಸ್ಥತೆ ಅಂತಾರೆ, ಅಥವಾ ಅವರಲ್ಲಿ ಕ್ರಿಯಾಶೀಲತೆ ಇರೋಲ್ಲ, ಮದ್ದ ಮಂಕಾಗಿರ್ತಾರೆ, ಕೂತಲೇ ಕೂತ್ಕೋತಾರೆ, ಈ ರೀತಿಯಾಗಿ ಏನು ಯಾರಿಗೆ ಕರೀತಾರೆ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಆ ಜೀವಾತ್ಮದ ಸ್ಥಿತಿ ಎಂಬತಕ್ಕಂಥದ್ದು ಕ್ರಿಯಾಶೀಲವಾಗಿರೋದಿಲ್ಲ. ಬದಲಿಗೆ ದೇಹ ಅಲ್ಲ, ದೇಹ ಎಲ್ಲರಿಗೂ ಕೂಡ ಒಂದೇ. ಆ ಇಮ್ಯುನಿಟಿ ಪವರ್ ಬೇಕು, ಶಕ್ತಿ ಬೇಕು, ಅದನ್ನು ಒಪ್ಕೊಳ್ಳೋಣ. ಆದ್ರೂ ಕೂಡ ಆ ಮುಖ್ಯವಾಗಿ ಸೂಕ್ಷ್ಮ ಶರೀರ ಹಾನಿಗೆ ರೋಗಗ್ರಸ್ತ ಸ್ಥಿತಿಯಲ್ಲಿ ಇದ್ದಂತಹ ಪಕ್ಷದಲ್ಲಿ ಅದು ಸೂಕ್ತವಾದಂತಹ ಕಾರ್ಯಾವಳಿಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ರೋಗಗ್ರಸ್ತ ಸ್ಥಿತಿ ಬರ್ತಕ್ಕಂಥದ್ದಾದ್ರೂ ಕೂಡ ಹೇಗೆ?
ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ, ಈ ಮೂರು ತತ್ವದಿಂದ ಸೂಕ್ಷ್ಮ ಶರೀರ ಕೂಡಿದೆ. ಯಾವಾಗ ಕಲುಷಿತ ವಾಯುತತ್ವದ ಸೇವನೆ ಆಗುತ್ತೆ, ಮನುಷ್ಯ ದೇಹದ ಮೂಲಕ ಸೇವನೆ ಮಾಡ್ತಾನೆ, ಆಗ ಸೂಕ್ಷ್ಮ ಶರೀರ ವಾಯುತತ್ವದಿಂದ ಕೂಡಿರುವ ಕಾರಣ ಆ ಒಂದು ವಾಯುತತ್ವ ಕೂಡ ಕಲುಷಿತವಾಗುತ್ತೆ. ಆಗ ಆ ಸೂಕ್ಷ್ಮ ಶರೀರ ರೋಗಗ್ರಸ್ತವಾಗುತ್ತೆ. ಮತ್ತು ಅವಶ್ಯಕತೆಗಿಂತ ಹೆಚ್ಚಿನದಾಗಿ ಅಗ್ನಿತತ್ವ ಹೆಚ್ಚಾದ್ರೆ ದೇಹ ಸುಡುತ್ತೆ ಅಥವಾ ದೇಹ ಶಾಖವನ್ನು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅದಕ್ಕೆ. ಅದರ ಅರ್ಥ ಏನು, ಯಾವ ಅಗ್ನಿತತ್ವ ಇತ್ತು ಆ ಒಂದು ಟೆಂಪರೇಚರ್ಗೆ ಅಧಿಕವಾದಂತಹ ಟೆಂಪರೇಚರ್ ಆ ಒಂದು ಸೂಕ್ಷ್ಮ ಶರೀರಕ್ಕೆ ದಾಳಿಯಾಗಿರುವ ಕಾರಣ ಅದು ತಡ್ಕೊಳ್ಳಿಕ್ಕಾಗೋದಿಲ್ಲ, ಉರಿದು ಬಿಡುತ್ತೆ. ಹಾಗೆಯೇ ಆಕಾಶ ತತ್ವ ವಿಚಾರಗಳ ಕಾರಣದಿಂದ ಆ ಒಂದು ಆಕಾಶ ತತ್ವ ಕೂಡ ಹಾನಿಗೆ ಒಳಗಾಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ಸೂಕ್ಷ್ಮ ಶರೀರದ ರೋಗಗ್ರಸ್ತ ಸ್ಥಿತಿಯನ್ನು ಕಾಣೋದಾದ್ರೆ ಕೆಟ್ಟ ವಾಯುತತ್ವದಿಂದ, ಕೆಟ್ಟ ವಿಚಾರಗಳಿಂದ ಮತ್ತು ಹೆಚ್ಚಿನ ಮಟ್ಟದ ಅಗ್ನಿತತ್ವದಿಂದ, ಈ ಸ್ಥಿತಿಯಿಂದ ಆ ಒಂದು ಸೂಕ್ಷ್ಮ ಶರೀರ ರೋಗಗ್ರಸ್ತ ಸ್ಥಿತಿಗೆ ಬರುತ್ತೆ. ಆದ್ರೆ ವಕ್ರವಾಗೋದು, ಟರ್ನ್ ಆಗೋದು, ಅಥವಾ ಒಂದ್ ರೀತಿಯಾಗಿ ಟ್ವಿಸ್ಟ್ ಆಗೋದು, ಅಥವಾ ಕುಬ್ಜವಾಗಿ ಹೋಗೋದು, ಅಥವಾ ತೀರಾ ಎಕ್ಸ್ಟೆಂಡ್ ಆಗೋದು, ಇದೆಲ್ಲವೂ ಕೂಡ ಆಯಾ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ. ಹೀಗೇ ಕೂತ್ಕೊಂಡಿದ್ರೆ ಮನುಷ್ಯನೇ ನರ ಹೀಗೆ ಹಿಡ್ದಿದ್ಯಪ್ಪ ಅಂತಾರೆ. ನರ ಏನೋ ಕಾಣುತ್ತೆ, ಆದ್ರೆ ಅದ್ರ ಒಳಗಡೆ ಇರ್ತಕ್ಕಂಥ ಸೂಕ್ಷ್ಮ ಶರೀರ ಕೂಡ ಅದೇ ರೀತಿಯಾಗಿ ಅದಕ್ಕೆ ಅನುಗುಣವಾಗಿ ರಚನೆಯಾಗಿ ಹೋಗಿರುತ್ತೆ. ಅದರಿಂದಾಗಿ ಮನುಷ್ಯ ಕುತ್ತಿಗೆ ಹೀಗೆ ಚಿಕ್ಕದ್ರಿಂದ ಹಿಂಗೆ ಇದ್ದಾನೆ, ಹಿಂಗೆ ಇದ್ದಾಳೆ, ಅವಳು ಚಿಕ್ಕದ್ರಿಂದ ಹಿಂಗೇನೆ ಹಿಂಗೇನೆ ಅಂತ ಅಂತಾರೆ. ಅಂದ್ರೆ ಏನೋ ಅದು ಹೀಗೆ ಹಿಡ್ದಿದ್ದೆ, ಆ ಸೂಕ್ಷ್ಮ ಶರೀರ ಬೆಳವಣಿಗೆ ಆಗಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಪ್ರವೀಣರು, ಪಾಮರರು. ಆ ಪ್ರವೀಣರು ಪಾಮರರು ಅಂದ್ರೆ ಯಾರು? ವ್ಯಾಯಾಮವನ್ನು ಮಾಡಿಸ್ತಕ್ಕಂಥವ್ರು, ತಜ್ಞರು. ಅವರೆಲ್ಲ ಏನ್ ಮಾಡ್ತಾರೆ, ಈಗ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಚಿಕಿತ್ಸೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಯೋಗಗಳನ್ನ ಮಾಡಿಸ್ತಕ್ಕಂಥದ್ದಾಗಿರ್ಬೋದು, ಧ್ಯಾನವನ್ನ ಮಾಡಿಸ್ತಕ್ಕಂಥ, ಧ್ಯಾನದಲ್ಲಿ ಬರೋದಿಲ್ಲ, ಬದಲಿಗೆ ಯೋಗವನ್ನ ಮಾಡಿಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ಮಾರ್ಚ್ ಪಾಸ್ಟ್ ಆ ಆಕ್ಟಿವಿಟೀಸ್ಗಳೇನ್ ಬರುತ್ತೆ ಅದನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ಕಾರ್ಯವನ್ನು ಮಾಡೋದ್ರಿಂದ ಏನ್ ಮಾಡ್ತಾರೆ, ಈ ದೇಹದ ನರಮಂಡಲವನ್ನು ಮಾತ್ರ ಅವರು ಸರಿ ಮಾಡೋದಲ್ಲ, ಬದಲಿಗೆ ಸೂಕ್ಷ್ಮ ಶರೀರವನ್ನು ಕೂಡ ಕ್ರಿಯಾಶೀಲವನ್ನಾಗಿ ಮಾಡ್ತಾರೆ. ಅದಕ್ಕೋಸ್ಕರ ತಲೆಯನ್ನ ಹೀಗೆ ತಿರುಗಿಸ್ತಕ್ಕಂಥದ್ದು ಇಂಥದ್ದೆಲ್ಲ ಕಾರ್ಯಗಳು ಮಾಡ್ತಾರೆ. ಯಾಕೆ ಅಂದ್ರೆ ಈ ನರಮಂಡಲದ ಜೊತೆಗೆ ಸೂಕ್ಷ್ಮ ಶರೀರ ಕೂಡ ಕಾನ್ಶಿಯಸ್ ಇರಲಿ, ಆರೋಗ್ಯಪೂರ್ಣವಾಗಿರ್ಲಿ ಅನ್ನೋ ಕಾರಣಕ್ಕೆ ಮಾಡ್ತಾರೆ. ಅದರಿಂದಾಗಿ ಯಾವ ಮನುಷ್ಯ ಹೇಗೆ ಕೂತ್ಕೋತಾನೆ ಹಾಗೆ ಕುಬ್ಜನಾಗ್ತಾನೆ, ಹೇಗೆ ನಡೀತಕ್ಕಂಥ ಕಾರ್ಯವನ್ನು ಮಾಡ್ತಾನೆ ಅದೇ ರೀತಿಯಾಗಿ ಆ ಸೂಕ್ಷ್ಮ ಶರೀರ ಕೂಡ ಆರೋಗ್ಯಪೂರ್ಣವಾಗಿ ಸ್ವಸ್ಥವಾಗಿ ಅಷ್ಟು ಕಾನ್ಸಂಟ್ರೇಟ್ ಮಾಡ್ತಕ್ಕಂಥ ವಿಭಾಗದಲ್ಲಿ ಇರುತ್ತೆ. ಹೀಗೆ ಸೂಕ್ಷ್ಮ ಶರೀರದ ಬೆಳವಣಿಗೆ ಕೂಡ ಕಲುಷಿತವಾಗುತ್ತೆ, ಕುಂಠಿತವಾಗುತ್ತೆ, ರೋಗಗ್ರಸ್ತವೂ ಕೂಡ ಆಗುತ್ತೆ, ಆರೋಗ್ಯಪೂರ್ಣವಾಗುತ್ತೆ. ಇನ್ನೊಂದು ಗಮನಿಸಿ, ರೋಗಗ್ರಸ್ತವಾಗುತ್ತೆ ಅಂದ್ರೆ ಅದು ಆರೋಗ್ಯಪೂರ್ಣವೂ ಕೂಡ ಆಗುತ್ತೆ. ಹಾಗಾಗಿ ಯಾವ ಒಂದು ಸೇವನೆಯನ್ನ ಮಾಡ್ತೀರಿ, ವಿಷಯಗಳ ಸೇವನೆ, ವಾಯುವಿನ ಸೇವನೆ, ಅಗ್ನಿತತ್ವದ ಸೇವನೆ, ಈ ಭೂಮಂಡಲದಲ್ಲಿ ಜಾಗದ ಉತ್ತಮವಾದಂತಹ ವಾತಾವರಣದ ಸೇವನೆ, ಬದುಕಿನ ಉತ್ತಮವಾದಂತಹ ಆ ಒಂದು ಅನುಕೂಲದ ಸೇವನೆಯನ್ನ ಏನ್ ಮಾಡ್ತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಈ ದೇಹ ಮತ್ತು ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದು ಕಾರ್ಯವನ್ನು ಮಾಡುತ್ತೆ. ಈಗ ನಿಮ್ಗೆ ಸೂಕ್ಷ್ಮ ಶರೀರ ಏನಾದ್ರೂ ರೋಗಗ್ರಸ್ತ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಮೇಲ್ಮುಖವಾಗಿ ಕಾಣುತ್ತೆ. ಮೊದಲೇ ಯಾವುದೇ ಕಾರಣಕ್ಕೂ ದೇಹದಲ್ಲಿ ರೋಗಗಳು ಬರೋದಿಲ್ಲ. ದೇಹಗಳಿಗೆ ನೇರವಾಗಿ ಗಾಯ ಆಗ್ಬೋದು, ಕೀಟಾಣು ಕಡಿಬೋದು, ಅಥವಾ ಕೀಟಾಣು ಕಡಿದ್ರೆ ಅಲ್ಲಿ ಮೊಟ್ಟೆ ಆಗ್ಬೋದು, ಮರಿ ಆಗ್ಬೋದು. ಆದ್ರೆ ಒಳಗಿನಿಂದ ದೇಹ ಅನಾರೋಗ್ಯ ಸ್ಥಿತಿಗೆ ಬರ್ಬೇಕಂದ್ರೆ ಮುಂಚಿತವಾಗಿ ಸೂಕ್ಷ್ಮ ಶರೀರ ಆ ಕೆಟ್ಟ ವಾಯುತತ್ವದ ಸೇವನೆಯಿಂದ, ಕೆಟ್ಟ ವಿಷಗಳ ಸೇವನೆಯಿಂದ ಮೊದಲು ಕಾರಣ ಶರೀರ ಹಾಳಾಗಿ, ನಂತರ ಸೂಕ್ಷ್ಮ ಶರೀರ ಹಾಳಾಗಿ, ನಂತರದಲ್ಲಿ ಈ ಒಂದು ಭೌತಿಕ ಶರೀರ ಹಾಳಾಗ್ತಕ್ಕಂಥ ಸ್ಥಿತಿಗೆ ಬರುತ್ತೆ. ಅಂದ್ರೆ ದೇಹದಲ್ಲಿ ರೋಗ ರುಜಿನಗಳು ಕಾಣಿಸ್ಕೊಳ್ತಾವೆ. ಅದಕ್ಕೋಸ್ಕರ ಮೊದಲ ಹಂತದಲ್ಲಿ ಕ್ಯೂರ್ ಮಾಡ್ಬೋದು ಅಂತಾರೆ ಡಾಕ್ಟರ್ಗಳು. ಯಾವುದೋ ಒಂದು ಕ್ಯಾನ್ಸರ್ ಇತ್ಯಾದಿ ಯಾವ್ದಾದ್ರು ಬಂತು ಅಂತ ಇಟ್ಕೊಳ್ಳಿ, ಅದನ್ನ ಮೇಜರ್ ಸ್ಥಿತಿಯಲ್ಲಿ ನಮ್ಗೆ ಕ್ಯೂರ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಹಂತ ಹಂತದ ಪ್ರಗತಿಯಾಗಿರುತ್ತೆ. ಈ ದೇಹಕ್ಕೆ ಬರೋದಕ್ಕೂ ಮುಂಚೆನೆ ಅದು ಕಾರಣ ಶರೀರ, ಸೂಕ್ಷ್ಮ ಶರೀರನ ಕೂಡ ಡ್ಯಾಮೇಜ್ ಮಾಡ್ಕೊಂಡು ಬಂದಿರುತ್ತೆ. ಇದು ಡಾಕ್ಟರಿಗೆ ಗೊತ್ತಾಗದೇ ಇರ್ಬೋದು, ಆದ್ರೆ ಇದೇ ಸತ್ಯ. ಮೊದಲು ಕಾರಣ ಶರೀರ ಹಾನಿಗೆ ಒಳಪಟ್ಟು, ಸೂಕ್ಷ್ಮ ಶರೀರ ಹಾನಿಗೆ ಒಳಪಟ್ಟು, ನಂತರದಲ್ಲಿ ಭೌತಿಕ ಶರೀರ ಹಾನಿಗೆ ಒಳಪಡ್ತಾ ಇರುತ್ತೆ. ಹೀಗೆ ಸೂಕ್ಷ್ಮ ಶರೀರವು ಕೂಡ ರೋಗಗ್ರಸ್ತವಿರುವ ಕಾರಣದಿಂದ ಈ ಭೂಮಂಡಲದಲ್ಲಿ ದೇಹದಲ್ಲಿ ಯಶಸ್ಸಾಗ್ಲಿ, ಕೀರ್ತಿ ಆಗ್ಲಿ, ಅಭಿವೃದ್ಧಿ ಆಗ್ಲಿ, ಅನುಕೂಲ ಆಗ್ಲಿ ಲಭ್ಯ ಆಗುವುದಿಲ್ಲ. ಆ ಕಾರಣಕ್ಕೆ ಯಾವ್ಯಾವ ರೀತಿಯಾದಂಥ ಪ್ರೊಟೆಕ್ಷನ್ ಮಾಡ್ಕೋಬೇಕು ಅನ್ನೋದಕ್ಕೆ ವಿಷಯಗಳಲ್ಲಿ ವಿಡಿಯೋದಲ್ಲಿ ನಾನು ತಿಳಿಸ್ಬಿಟ್ಟಿದ್ದೀನಿ ಅಂತ ಹೇಳ್ತಾ, ಸೂಕ್ಷ್ಮ ಶರೀರವನ್ನು ಆರೋಗ್ಯಪೂರ್ಣವಾಗಿ ಇಟ್ಕೊಳ್ಳೋದು ಅವಶ್ಯಕ. ದೀರ್ಘಕಾಲ ಅಥವಾ ಪೂರ್ಣ ಆಯಸ್ಸು ನೀವು ಬದುಕಬೇಕು ಮಾಡ್ಬೇಕಂತಂದ್ರೆ ಈ ಒಂದು ಸೂಕ್ಷ್ಮ ಶರೀರವನ್ನು ಆರೋಗ್ಯಪೂರ್ಣವಾಗಿ ಇಟ್ಕೊಳ್ತಕ್ಕಂಥದ್ದು ಬಲು ಅವಶ್ಯಕ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡಿಗೆ ಆರ್ಡರ್ ಮಾಡ್ಬೋದು. ಇದು ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ, ವೆಹಿಕಲ್ಗೆ ಇಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ದೂರ ಆಗಿ ನೀವು ಸ್ವಸ್ಥ ಆರೋಗ್ಯಪೂರ್ಣ ಜೀವನವನ್ನ ರಚನೆಯನ್ನ ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ಬೋದು. ಹಾಗೆಯೇ ಇದನ್ನು ನೀವು ತಂತ್ರಮಂತ್ರ ಬಾಧೆಗಳನ್ನು ಮಾಡಿದಂಥ ಪಕ್ಷದಲ್ಲಿ ಸಂಕಲ್ಪ ಮಾಡಿ ಅದನ್ನು ಹಿಂದಿರುಗಿಸೋ ಕಾರ್ಯದಿಂದ ಅದನ್ನು ಹಿಂದಿರುಗ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತೀವಿ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಮನೇಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ, ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಮತ್ತು ಪೌಡರ್ ಆಗಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ ಅದರದ್ದೇ ಆದಂಥ ಪ್ರತಿ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ, ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ, ಆತ್ಮಗಳ ಸಮಸ್ಯೆಗಳು ಇದ್ದಂಥ ಪಕ್ಷದಲ್ಲಿ ಹಸ್ತದಲ್ಲಿ ಕಂಡು ಬರುತ್ತೆ. ಯಾವ್ಯಾವ ರೀತಿಯಾದಂಥ ಮನುಷ್ಯಾತ್ಮಗಳಿದ್ದಾವೆ, ಪ್ರಾಣಿ ಆತ್ಮಗಳು, ಪಕ್ಷಿಗಳ ಆತ್ಮಗಳು, ಯಾವ ರೀತಿಯಾದಂಥ ಆತ್ಮ, ತಾಂತ್ರಿಕ ಮಾಂತ್ರಿಕ ಆತ್ಮಗಳಿದ್ದಾವೆ ಅದು ಕಂಡು ಬರುತ್ತೆ. ಹೆಣ್ಮಕ್ಳಾದ್ರೆ ಎಡಗೈ, ಗಂಡು ಮಕ್ಕಳಾದ್ರೆ ಬಲಗೈ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಅದರದ್ದೇ ಆದಂಥ ಪ್ರತ್ಯೇಕ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.